ಅಮ್ಮ ಜೆಸಿಬಿ.
ಹ್ಮ್ ಹ್ಮ್ ಬಾ. J C B.
JCB ಆ ಅಮ್ಮ ಜೆಸಿಬಿ ಅಮ್ಮ.
ಹೂನೋ, ಸುಮ್ನಿರ, ತಲೆ ತಿನ್ಬೇಡ. ಏನ್ ತಲೆ ತಿಂತಾನು?
ಹೋಗುವ ಈ ಕಡೆ ಆ ಸೇರ ಸೇರೋ ಹೋಗುವ.
ಅಯ್ಯೋ, ಇಲ್ಲಿಗೇನ ಸೈಕಲ್ ತರ್ತಿದೀಯಾ?
ಅಮ್ಮ
ತೆಗ್ದು ಮ್ಯಾಕೆ ಕೂತೀನಿ, ಮಾಡ್ತೀನಿ ಮಾಡ್ತೀನಿ. ಸೈಕಲ್ ಹೊಡಿಬೇಕು ಏನು?
ಬಿದ್ದೋಯ್ತು.
ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲು. ನಮ್ಮ ಊರಲ್ಲಿ ಮಳೆ ಬರ್ತಿದೆ, ನಿಮ್ಮ ಊರಲ್ಲಿ ಮಳೆ ಬರ್ತಿದೆಯಾ? ಮಳೆ ಬಂದು ಹಾಗೆ ಹೋಗ್ಬೇಡಿ, ಲೈಕ್ ಕೊಟ್ಬಿಟ್ಟು ಹೋಗಿ. ನೋಡು ನೋಡು ನೋಡು. ರಾಜೇಶ್, ಇನ್ಯಾರು? ಕುಮಾರಸ್ವಾಮಿ, ಇನ್ಯಾರು? ಯಾರಿದ್ದೀರಾ? ಪಾಪ.
ಅಮ್ಮ ಕೂತ ದೇವರು
ಕೂಡು ಡೈವರ್ ಇಲ್ಲ.
ಏ ಕೂತ ದೇವರು ಕೊಡು.
ಕೂಡು ಡೈವರು ನಿಮ್ಮಪ್ಪ ತಗೊಂಡೋಗಿ.
ಆ. ಏ ಕೂತ ದೇವರು ಇದ್ದರು ಕೊಡು.
ಇಲ್ಲ, ಇದ್ದವೆ, ಎಲ್ಲಿದ್ದಾವೆ?
ಇದ್ದವೆ ಕೊಡು.
ಇಲ್ಲ.
ಕೊಡು ಕೊಡು, ಕಾಣಲ್ಲ. ಕೊಡು ಕೊಡು ಕೊಡು. ಕೂತ ದೇವರು.
ಯಾಕೆ?
ಕೂತ ದೇವರು.
ಸೈಕಲ್ ಬಿಚ್ಚಿ ಏನ್ ಮಾಡ್ತೀಯಾ? ನೀ ನನಗೆ ಬೇಕು, ನೀ ನನಗೆ ಬೇಕು, ಬಾಬಾ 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 ಬಾಬಾ. ಬನ್ನಿ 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 ಬನ್ನಿ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಬಂದು ಯಾಕೆ ಹಾಗೆ ಹೋಗ್ತಾ ಇದ್ದೀರಲ್ಲ, ಮಾತಾಡಿ. ರಾಜೇಶ್ ಇದ್ದೀರಾ? ಮಾತಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಡೆ ಮಳೆ ಇದೆ. ನಿಮ್ಮ ನಿಮ್ಮೂರಲ್ಲಿ ಮಳೆ ಇದೆಯಾ ನಿಮ್ಮ ಕಡೆ? ಅಯ್ಯೋ, ಬಟ್ಟೆ ಬೇರೆ ತೊಳೆದೊಣಾಕಿನಿ, ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟಿದ್ದಾವೆ. ಬನ್ನಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹ್ಮ್ ಹಾಗೆ ಮಾತಾಡಿ. ಇದ್ದೀರಾ ಒಬ್ಬರು, ಗೊತ್ತಾಗ್ತೈತೆ ನನಗೆ. ಯಾರು? ಕಮೆಂಟ್ ಮಾಡಿ. ಹ್ಮ್ ಲೈಕ್ ಆದರೂ ಕೊಟ್ಟೋಗಿ, ಹಾಗೆ ಹೋಗ್ಬಿಡಿ.
ಏನ್ ಮಾಡ್ತಾ ಇದೀಯಾ? ಏನಾದ್ರೂ ಮಾಡ್ಕೋ ಹೋಗತ್ತಾಗ ನಿನ್ ಜೊತೆ ಆಡೋಣ. Next next next. Hi brother, super, welcome welcome. Like ಕೊಟ್ರಾ? Next think ಮಾಡ್ತಿರೋ? ಊಟ ಆಯ್ತಾ? ಚೆನ್ನಾಗಿದ್ದೀರಾ? Welcome. ಹೇಗಿದ್ದೀರಿ? ಏನು ಹೆಸರಿದು? ಇದ್ದೀರಾ? ಮಾತಾಡಿ. ಮೂರು ಜನ ಇದ್ದಾರೆ, ಮಾತಾಡಿ. ಮೂರು ಜನ ಹಾಗೆ ಹೋಗ್ಬೇಡಿ, ಒಂದು ಲೈಕ್ ಕೊಟ್ಬಿಟ್ಟು ಹೋಗಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಬಲ್ ಟಿಕ್ ಮಾಡಿ, ಲೈಕ್ ಬರುತ್ತೆ, ಲೈಕ್ ಕೊಡಿ. ಏಕೆ ಹೋಗ್ಬಿಟ್ರಾ? ಇದೀರಾ? ಹೋದ್ರಾ? ಮಾತಾಡಿ, ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾರೆಗಳ.
ಮೂರ್ ಜನ ಇದ್ದಾರೆ, ಮೂರ್ ಜನ ಮಾತಾಡ್ತಿಲ್ಲ. ಯಾಕೆ ಯಾಕೆ ಮಾತಾಡ್ತಿಲ್ಲ ನೀವು? ಹಾಗೆಲ್ಲ ಮಾಡಬಾರದು, ಮಾತಾಡಬಾರ್ದು. ಯಾರಿದ್ರು ಮಾತಾಡಿ, ಬೇಜಾರೇನಿಲ್ಲ. ಗಂಡು ಬೀರಿ ಅಲ್ಲ, ನಾನೆಂದಿನಂತೆ ಇಲ್ಲ ನಲ್ಲ. ತಂದೆ ಮಾತಾ ತಳ್ಳಿ ನಾನು ಓಡಿ ಬಂದೆ ನಲ್ಲ. ಕರುಣೆಯ ತೋರೆಯ. ಕರಿ ಕರಿ ಅಂಗಿ ಹಾಕಿ ಕಣ್ಣ ಮುಂದೆ ಬರುತ್ತಿ. ಎಲ್ಲಿ ಹೋದ್ರು ಅಲ್ಲಿ ಬಂದು ಅಡ್ಡ ಮನ್ಸ ಇರುತ್ತಿ. ದೂರದಿಂದ ನೋಡಾತಿ, ಸನಿಕ ಬಂದ್ರೆ ಓಡಾತಿ. ಯಾಕ ಹುಡುಗ ಹಿಂಗೆ ಮಾಡತಿ? ಏನ್ ಮಾಡ್ತಾ ಇದೀಯಾ? ಎಲ್ಲ ಮುದ್ದೇಸಿ ಹತ್ರ ಸೈಕಲ್ ಯಾಕ್ ಬೇಕಾದ? ಏನಕ್ಕೂ ಬರ್ದಂಗ್ ಮಾಡಿದೀಯ ಅತ್ಲ. ಇನ್ನೊಬ್ರು ಯಾರ ಲೈಕ್ ಕೊಟ್ರು, ಯಾರವರು? ಮಾತಾಡ್ದಾನೆ ಲೈಕ್ ಕೊಟ್ಟಿದ್ದೀರೋ? ಯಾಕೆ ಮಾತಾಡಿ? ಮಾತಾಡು ಸಾಕು, ಮೌನ ಬಿಸಾಕು, ಹೋರಾಡುವ ದಿಲ್ಲಿದೆ. ಮೂರ್ ಜನ ಇದ್ದಾರೆ, ಮಾತಾಡಿ.
ಏನ್ ಮಾಡ್ತಿದ್ಯಾ? ನಾನೇನು ಮಾತಾಡಲ್ಲ, ಏನಾರ ಮಾಡು.
ಅಮ್ಮ, ಇದು ಇದು
ಈ ಕಡೆ ಈ ಕಡೆ ಬಾ.
ಫ್ಯಾಮಿಲಿ ಫ್ಯಾಮಿಲಿ ಅಮ್ಮ, ತಗೋ.
ಅಲ್ಲಿ ಎಸಿ ಸುಮ್ಮನೆ, ಈ ಕಡೆ ಬಾ.
ತಗೋ. ಅಜ್ಜಿ ಅಜ್ಜಿ ಮನೆ.